ಈ ಪ್ರದೇಶದ ಬಡ ಮಕ್ಕಳಿಗೊಂದು ವರದಾನವಾಗಿ ಒಳ್ಳೆ ಕಾಲೇಜಾಗಿ ಶಿಕ್ಷಣ ಪಡಲಿಕ್ಕೆ ಒಂದು ಅವಕಾಶ ಇಲ್ಲಿ ಸಿಗ್ತಾ ಇತ್ತು.
ನಮ್ಮ ತಾಲೂಕಿನಲ್ಲಿ ಇರುವುದು ಎರಡೇ ಡಿಗ್ರಿ ಕಾಲೇಜುಗಳು, ಒಂದು ಮುಡಿಪಲ್ಲಿ, ಮತ್ತೊಂದು ಕೊಣಾಜೆಯಲ್ಲಿ. ಅದನ್ನು ಎರಡನ್ನು ಉಳಿಸುವಂಥ ಕೆಲಸ ನೀವು ಮಾಡಬೇಕು.
mangaluru ವಿಶ್ವವಿದ್ಯಾನಿಲಯದ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜ್ ಇದು. ಇದರ ವೇತನ ಇದನ್ನೆಲ್ಲ ಯೂನಿವರ್ಸಿಟಿ ಫಂಡಲ್ಲೇ ಈ ಕಾಲೇಜ್ ನಡೆಸಬೇಕಾಗ್ತದೆ. ಯೂನಿವರ್ಸಿಟಿ ಹೇಳ್ತದೆ ನಮ್ಮಲ್ಲಿ ಫಂಡ್ ಇಲ್ಲ ಅಂತೇಳಿ.
ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಿತಾಸಕ್ತಿಗಾಗಿ mangaluru ವಿಶ್ವವಿದ್ಯಾಲಯದ ಪ್ರಥಮ ದರ್ಜೆ ಕಾಲೇಜನ್ನು ಮುಚ್ಚುವ ಸಂಚು ನಡೆಯುತ್ತಿದೆ. ಮಂಗಳೂರಿನ ಉಳ್ಳಾಲ ತಾಲೂಕಿನಲ್ಲಿ ಇರುವುದೇ ಎರಡು ಸರ್ಕಾರಿ ಪದವಿ ಕಾಲೇಜುಗಳು. ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುರ್ನಾಡು, ಇನ್ನೊಂದು ಯೂನಿವರ್ಸಿಟಿ ಪ್ರಥಮ ದರ್ಜೆ ಕಾಲೇಜು ಕೊಣಾಜೆ. ಯೂನಿವರ್ಸಿಟಿ ಪ್ರಥಮ ದರ್ಜೆ ಕಾಲೇಜನ್ನು 2016ರಲ್ಲಿ ಡಾಕ್ಟರ್ ಕೆ ಭೈರಪ್ಪ mangaluru ವಿವಿಯ ಉಪಕುಲಪತಿಯಾಗಿದ್ದ ಅವಧಿಯಲ್ಲಿ mangaluru ವಿಶ್ವವಿದ್ಯಾಲಯದ ಕ್ಯಾಂಪಸ್ ಒಳಗೆ ಆರಂಭಿಸಿದ್ರು. ಇದು ಅತ್ಯಂತ ಕಡಿಮೆ ಅವಧಿಯಲ್ಲಿ ಅತ್ಯುತ್ತಮ ಕಾಲೇಜಾಗಿ ಬೆಳೆದು ಗ್ರಾಮೀಣ ಬಡ ವಿದ್ಯಾರ್ಥಿಗಳ ಪಾಲಿಗೆ ವರದಾನವಾಯಿತು. ಸುತ್ತಮುತ್ತಲ ಗ್ರಾಮಗಳ ಬಡ ಹೆಣ್ಮಕ್ಕಳು ಪಿಯುಸಿಯಿಂದಾಚೆಗೆ ಶಿಕ್ಷಣ ಮುಂದುವರೆಸಲು ಸಹಕಾರಿಯಾಯಿತು.
ಕೊಣಾಜೆ ಒಂದು ಗ್ರಾಮೀಣ ಪ್ರದೇಶ ಅಂತ ಹೇಳ್ಬೋದು. ಅದಕ್ಕೆ ಮುಡಿಪು, ಕೊಣಾಜೆ, ಬೋಳಿಯಾರ್ ಹಾಗೆ ತುಂಬ ಪ್ರದೇಶ ಅಲ್ಲಿ ಸೇರ್ತದೆ. ಅಲ್ಲಿಯ ವಿದ್ಯಾರ್ಥಿಗಳು mangalore ತನಕ ಬಂದು ಹೋಗುವುದೇ ಒಂದು ಕಷ್ಟದ ವಿಷಯ. ಹಾಗೆ ಇರುವಾಗ ಅಲ್ಲಿ ನಮ್ಮ ಹತ್ತಿರದಲ್ಲಿರುವಂಥ ಯೂನಿವರ್ಸಿಟಿಯಲ್ಲಿ ಎಲ್ಲರಿಗೂ ಯೂಸ್ ಆಗ್ತಿತ್ತು. ಅಂದರೆ ಹುಡುಗಿಯರಿಗೆ ಅಂದರೆ ಮನೆಯಲ್ಲಿ ಬಿಡ್ತಾ ಇಲ್ಲ, mangalore ಬೇಡ mangalore ಬೇಡ ಅಂತ ಹೇಳುವವರನ್ನು ಸಹ ಕೊಣಾಜೆ ನಮ್ಮ ಹತ್ತಿರ ಹೋಗಲಿ ಮಕ್ಕಳು ಒಂದು 3-4 ಗಂಟೆ ಆಗುವಾಗ ಮನೆಗೆ ಬರ್ತಾರೆ ಅಂತೇಳಿ ಎಲ್ಲರೂ ಸಹ ಕಳಿಸ್ತಿದ್ರು.
ಅತಿಥಿ ಉಪನ್ಯಾಸಕರೇ ಅಲ್ಲಿ ಬೋಧಿಸುತ್ತಿರುವುದಾದರೂ ಕಳೆದ ಕೆಲವು ವರ್ಷಗಳಿಂದ 100% ಫಲಿತಾಂಶವನ್ನ ಈ ಕಾಲೇಜು ದಾಖಲಿಸುತ್ತಾ ಬಂದಿದೆ. ಇದು mangaluru ವಿವಿಯ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜಾಗಿದ್ದು ಇಲ್ಲಿನ ಸಿಬ್ಬಂದಿಗಳಿಗೂ ಯೂನಿವರ್ಸಿಟಿ ಫಂಡ್ನಿಂದಲೇ ವೇತನ ನೀಡಲಾಗುತ್ತೆ. ಆದರೆ ಇದೀಗ ಏಕಾಏಕಿ ಹಣಕಾಸಿನ ಕೊರತೆ ಕಾರಣವನ್ನ ಮುಂದಿಟ್ಟು ಕಾಲೇಜನ್ನ ಮುಚ್ಚುವ ಯೋಜನೆ ಹಾಕಲಾಗಿದೆ ಎಂಬ ಆರೋಪ ಸ್ಥಳೀಯರಿಂದ ಕೇಳಿಬಂದಿದೆ.
mangaluru ವಿಶ್ವವಿದ್ಯಾನಿಲಯದಲ್ಲಿರುವಂತಹ ಡಿಗ್ರಿ ಕಾಲೇಜಿನಲ್ಲಿ ಅಡ್ಮಿಷನನ್ನು ಕ್ಲೋಸ್ ಮಾಡಿದ್ದಾರೆ. ಬಹುಶಃ ಈ ಕಾಲೇಜು ಬಹಳಷ್ಟು ಬಡವರಿಗೆ ಶಿಕ್ಷಣವನ್ನು ನೀಡ್ತಾ ಇದ್ದಂತಹ ಕಾಲೇಜು. ಮಂಗಳೂರಿನಲ್ಲಿ ವ್ಯಾಪಾರೀಕರಣವು ಬಹಳ ದೊಡ್ಡ ದಂಧೆಯಾದ ರೀತಿಯಲ್ಲಿ ಆಗ್ತಾ ಇರೋದ್ರಿಂದ ಮತ್ತು ಇವತ್ತು ಒಂದು ಡಿಗ್ರಿ ಪಡ್ಕೊಳ್ಬೇಕಿದ್ರೂ ಕೂಡ ಸಾವಿರಗಟ್ಟಲೆ ಖರ್ಚು ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಬರೀ ಮಂಗಳೂರಲ್ಲ, karnataka ದ ಬೇರೆ ಬೇರೆ ಭಾಗಗಳಿಂದ ಬಂದು ಇಲ್ಲಿ ಹಾಸ್ಟೆಲ್ಗಳಲ್ಲಿ ಉಳಿದು ಕಲಿತಾ ಇರುವಂತಹ ವಿದ್ಯಾರ್ಥಿಗಳು ಮಂಗಳೂರಿನ ಡಿಗ್ರಿ ಕಾಲೇಜುಗಳಲ್ಲಿ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಅರ್ಜಿ ಸ್ವೀಕಾರವನ್ನು ಕೊನೆಗೊಳಿಸಿರುವುದನ್ನು ನಾವು ಖಂಡಿಸ್ತೇವೆ. ಯಾಕೆಂತ ಹೇಳಿದರೆ, ಪ್ರಸ್ತುತ ಇರುವಂತಹ ಕೋರ್ಸುಗಳನ್ನು ಇಟ್ಟುಕೊಂಡೇ ಬೇರೆ ಕೋರ್ಸುಗಳನ್ನು ತೆರೆಯುವಂತಹ ಅವಕಾಶಗಳು ಕಾಲೇಜುಗಳಿಗೆ ಇದೆ. ಹಾಗಾಗಿ ಇರುವಂತಹ ಕೋರ್ಸುಗಳನ್ನು ಇಟ್ಟುಕೊಂಡು ಬೇರೆ ಕೋರ್ಸುಗಳನ್ನು ತೆಗೆಯುವಂತಹ ಬೇರೆ ಬೇರೆ ತೀರ್ಮಾನಗಳನ್ನು ಈ ಯೂನಿವರ್ಸಿಟಿ ಮತ್ತು ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಸರ್ಕಾರಗಳು ತೆಗೆದುಕೊಳ್ಬೇಕಾಗುತ್ತೆ.
ಈ ಹಿಂದಿನ ಕುಲಪತಿಗಳ ಅವಧಿಯಲ್ಲಿ ಇರದಿದ್ದ ಫಂಡ್ ಕೊರತೆ ಈಗ ಏಕಾಏಕಿ ಹೇಗೆ ಉದ್ಭವಿಸಿದೆ ಎಂದು ಸ್ಥಳೀಯರು ಕೇಳುತ್ತಿದ್ದಾರೆ. ಅಲ್ಲದೆ ಕಳೆದ ಫೆಬ್ರವರಿ ತಿಂಗಳಿಂದ ಇಲ್ಲಿನ ಉಪನ್ಯಾಸಕರ ವೇತನವನ್ನು ನೀಡದಿರುವುದರ ಹಿಂದೆ ಷಡ್ಯಂತ್ರವಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಕಾಲೇಜು ಮುಚ್ಚುವ ಬಗ್ಗೆ ಈವರೆಗೆ ಅಧಿಕೃತವಾಗಿ ಎಲ್ಲೂ ಹೇಳಲಾಗಿಲ್ಲವಾದರೂ ಸಿಬ್ಬಂದಿಗಳಿಗೆ ಮೌಖಿಕವಾಗಿ ಹೊಸ ವಿದ್ಯಾರ್ಥಿಗಳ ದಾಖಲಾತಿ ಮಾಡದಂತೆ ಸೂಚನೆ ಕೊಡಲಾಗಿದೆ ಎಂದು ತಿಳಿದು ಬಂದಿದೆ.
ಇಡೀ ನಮ್ಮ ಉಳ್ಳಾಲ ತಾಲೂಕಲ್ಲಿ ಇರುವುದು ಎರಡೇ ಎರಡು ಸರಕಾರಿ ಪದವಿ ಕಾಲೇಜುಗಳು, ಒಂದು ಮುಡಿಪು ಕಾಲೇಜು, ಇನ್ನೊಂದು ಯೂನಿವರ್ಸಿಟಿ ಫಸ್ಟ್ ಗ್ರೇಡ್ ಕಾಲೇಜ್ ಅಂತೇಳಿ. ಇದು ಬಿಟ್ಟರೆ ಇನ್ನೆಲ್ಲವೂ ಇಲ್ಲಿರುವುದು ಖಾಸಗಿ ಕಾಲೇಜುಗಳು ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳ ಒಳಗೆ ಅವರು ಕೂಡ ಖಾಸಗಿ ಪದವಿ ಕಾಲೇಜುಗಳನ್ನು ಆರಂಭಿಸಿದ್ದಾರೆ. ಅಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲೆಲ್ಲ ಬಡವರ ಮಕ್ಕಳಿಗೆ, ಮಧ್ಯಮ ವರ್ಗದವರ ಮಕ್ಕಳಿಗೆ ಶಿಕ್ಷಣ ಪಡೆಯುವುದು ಬಹಳ ಕಷ್ಟ. 80,000ದಿಂದ 1 ಲಕ್ಷ ರೂಪಾಯಿವರೆಗೆ ಫೀಸ್ ಇದೆ. ಅದೇ ನಿಮಗೆ ಈ ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ 7-8 ಸಾವಿರ ರೂಪಾಯಿ ಫೀಸಲ್ಲಿ ಎಂಥ ಬಡವನ ಮಕ್ಕಳು ಕೂಡ ಶಿಕ್ಷಣವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ 2016ರಲ್ಲಿ ಆರಂಭವಾದಂಥ ಈ ಕಾಲೇಜು ಅತ್ಯುತ್ತಮ ಕಾಲೇಜಾಗಿ ಮಾರ್ಪಟ್ಟಿದೆ ಮತ್ತು ಒಳ್ಳೆಯ ಕಳೆದ ಕೆಲವು ವರ್ಷಗಳಿಂದ ಒಳ್ಳೆಯ ರಿಸಲ್ಟ್, ಫಲಿತಾಂಶವನ್ನು ಕೂಡ ಕೊಡ್ತಾ ಇದೆ. ಅಲ್ಲಿ BA, BCom ಮತ್ತು BBA ಕೋರ್ಸ್ಗಳಿವೆ. ಈ ಪ್ರದೇಶದ ಬಡ ಮಕ್ಕಳಿಗೊಂದು ವರದಾನವಾಗಿ ಒಳ್ಳೆಯ ಕಾಲೇಜಾಗಿ ಶಿಕ್ಷಣ ಪಡೀಲಿಕ್ಕೆ ಒಂದು ಅವಕಾಶ ಅಲ್ಲಿ ಸಿಗ್ತಾ ಇತ್ತು. ಇತ್ತೀಚೆಗೆ ಕಳೆದ ಫೆಬ್ರವರಿ ತಿಂಗಳಿಂದ ಅಲ್ಲಿನ ಉಪನ್ಯಾಸಕರುಗಳಿಗೆ ಗುತ್ತಿಗೆ ಆಧಾರದಲ್ಲಿ ಯೂನಿವರ್ಸಿಟಿ ನೇಮಿಸಿದ್ದು, ಉಪನ್ಯಾಸಕರಿಗೆ ಸಂಬಳ ವೇತನ ಬರ್ತಾ ಇಲ್ಲ. ಇತ್ತೀಚೆಗೆ ಅವರಿಗೆ ರಿಟರ್ನ್ ಏನು ಆದೇಶ ಬಂದಿಲ್ಲ, ಮೌಖಿಕವಾಗಿ ಕಾಲೇಜಿನ ಸ್ಟಾಫ್ಗಳಿಗೆ ಆದೇಶ ಏನು ಬಂದಿದೆ ಅಂತ ಹೇಳಿದರೆ, ಹೊಸ ಅಡ್ಮಿಷನ್ ಮಾಡಬೇಡಿ ಅಂತೇಳಿ. ಈಗಾಗಲೇ ಸುದ್ದಿಯಾಗಿದೆ, ಕಾಲೇಜನ್ನು ಮುಚ್ಚುವಂತಹ ಎಲ್ಲ ಪ್ರಯತ್ನ ಕೂಡ ನಡೀತಾ ಇದೆ. ಆಲ್ಮೋಸ್ಟ್ ಮುಚ್ಚುವಂಥ ಎಲ್ಲ ನಿರ್ಧಾರ ಕೂಡ ಆಗಿದೆ. ಇನ್ನೂ ಅದು ಆದೇಶ ರೂಪದಲ್ಲಿ ಬರಲಿಲ್ಲ ಅಷ್ಟೇ.
ದಾಖಲಾತಿ ಬಯಸಿ ಹೋದ ಬಡ ವಿದ್ಯಾರ್ಥಿಗಳು ಹಾಗೆ ವಾಪಸಾಗುತ್ತಿದ್ದಾರೆ. ಇದರ ಹಿಂದೆ ಖಾಸಗಿ ಶಿಕ್ಷಣ ವ್ಯಾಪಾರಿಗಳ ಹಿತ ಕಾಪಾಡುವ ಷಡ್ಯಂತ್ರವೇನಾದರೂ ಇರಬಹುದೇ ಎಂಬ ಸಂಶಯ ವ್ಯಕ್ತವಾಗುತ್ತಿದೆ.
ಈಗಾಗಲೇ ಉಳ್ಳಾಲ ತಾಲೂಕು ಘೋಷಣೆಯಾಗಿ ಸರಿಸುಮಾರು 6-7 ವರ್ಷ ಆಯಿತು. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ 4 ಮೆಡಿಕಲ್ ಕಾಲೇಜುಗಳಿದೆ, ಇಂಜಿನಿಯರಿಂಗ್ ಕಾಲೇಜುಗಳಿದೆ. ಇದರ ಮಧ್ಯೆ ಇತಿಹಾಸ ಪ್ರಸಿದ್ಧ mangaluru ವಿಶ್ವವಿದ್ಯಾನಿಲಯ ಇದೆ. ಈ ಮೂಲಕ ನಮ್ಮ ಡಿಗ್ರಿ ಕಾಲೇಜುಗಳ ಕೋರ್ಸ್ಗಳ ಸಂಖ್ಯೆ ಹೆಚ್ಚಾಗಬೇಕು ಹೊರತು ಕಡಿಮೆ ಆದರೆ ಅದು ನಮಗೆ ಒಂದು ಅಪಕೀರ್ತಿ. ಇಂಥ ಸಂದರ್ಭದಲ್ಲಿ ಇದನ್ನು ಮುಚ್ಚುವಂಥದ್ದು ಅತ್ಯಂತ ಬೇಸರದ ಸಂಗತಿ. ಸಂಬಂಧಪಟ್ಟ ಎಜುಕೇಷನ್ ಇಲಾಖೆ ಆಗಿರ್ಬೋದು, ಅದೇ ರೀತಿ ಮಾನ್ಯ ಕುಲಪತಿಗಳಾಗಿರ್ಬೋದು, ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರಾಗಿರ್ಬೋದು, ಎಲ್ಲ ಜನಪ್ರತಿನಿಧಿಗಳ ಹತ್ರ ಒಂದು ವಿನಂತಿ ಏನಂತ ಹೇಳಿದರೆ, ದಯವಿಟ್ಟು ಇದಕ್ಕೆ ನೀವೆಲ್ಲ ಮುತುವರ್ಜಿ ವಹಿಸಿ. ನಮ್ಮ ತಾಲೂಕಿನಲ್ಲಿ ಇರುವುದು ಎರಡೇ ಡಿಗ್ರಿ ಕಾಲೇಜುಗಳು, ಒಂದು ಮುಡಿಪಲ್ಲಿ, ಮತ್ತೊಂದು ಕೊಣಾಜೆಯಲ್ಲಿ. ಅದನ್ನು ಎರಡನ್ನು ಉಳಿಸುವಂಥ ಕೆಲಸ ನೀವು ಮಾಡಬೇಕು.
ಶಾಲೆ ಬಿಟ್ಟು PUCಯಲ್ಲಿ ಕಾಲೇಜು ಬಿಟ್ಟು ಮನೆಯಲ್ಲಿ ಕೂತ ಹೆಣ್ಮಕ್ಳು ಕೂಡ ಮತ್ತೆ ಕಲೀಲಿಕ್ಕೆ ಬರ್ತಾ ಇದ್ದಾರೆ. ಇದನ್ನು ಬಂದ್ ಮಾಡಿದರೆ ಈ ಮಕ್ಕಳ ಶಿಕ್ಷಣ ಮೊಟಕುಗೊಳ್ತದೆ. ಇದು ಮೊಟಕುಗೊಳ್ಳಬಾರ್ದು ಅಂತ ಹೇಳುವಂಥ ಉದ್ದೇಶದಿಂದ ಈ ಕಾಲೇಜನ್ನು ಯಾವುದೇ ಕಾರಣಕ್ಕೂ ಬಂದ್ ಮಾಡಬಾರ್ದು ಅಂತೇಳಿ ನಾವು ಹೇಳಿಕ್ಕೆ ಬಯಸ್ತೇವೆ. ಇನ್ನೊಂದು, ಈ ಕಾಲೇಜು ಯೂನಿವರ್ಸಿಟಿಯ mangaluru ವಿಶ್ವವಿದ್ಯಾನಿಲಯದ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜ್ ಇದು. ಇದರ ವೇತನ ಇದನ್ನೆಲ್ಲ ಯೂನಿವರ್ಸಿಟಿ ಫಂಡಲ್ಲೇ ಈ ಕಾಲೇಜು ನಡೆಸಬೇಕಾಗ್ತದೆ. ಯೂನಿವರ್ಸಿಟಿ ಹೇಳ್ತದೆ ನಮ್ಮಲ್ಲಿ ಫಂಡ್ ಇಲ್ಲ ಅಂತೇಳಿ. ಯೂನಿವರ್ಸಿಟಿಯಲ್ಲಿ ಫಂಡ್ ಇಲ್ಲ ಅಂದರೆ ಸರ್ಕಾರದಿಂದ ಯೂನಿವರ್ಸಿಟಿ ಫಂಡ್ ಕೇಳಬೇಕು. ಇಲ್ಲ ಅಂದರೆ ಯೂನಿವರ್ಸಿಟಿಗೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಯೂನಿವರ್ಸಿಟಿ ಸರ್ಕಾರಕ್ಕೆ ಬಿಟ್ಕೊಡ್ಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಾಗಿ ಆದರೂ ಕೂಡ ಆ ಕಾಲೇಜನ್ನು ಉಳಿಸಲೇಬೇಕು. ಈ ಕಾಲೇಜನ್ನು ಉಳಿಸಲಿಲ್ಲ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಸಮಾನ ಮನಸ್ಕರು ಸೇರಿಕೊಂಡು ದೊಡ್ಡ ಮಟ್ಟದ ಹೋರಾಟವನ್ನು, ವಿದ್ಯಾರ್ಥಿ ಯುವಜನರ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಯೂನಿವರ್ಸಿಟಿಗೆ ಹಣಕಾಸು ಒದಗಿಸಲು ಸಾಧ್ಯವಿಲ್ಲದಿದ್ದರೆ ಸರ್ಕಾರವೇ ಈ ಕಾಲೇಜನ್ನು ಮುಂದುವರಿಸಬೇಕು. ಯಾವ ಕಾರಣಕ್ಕೂ ಸ್ಥಳೀಯ ಬಡವರ ಮಕ್ಕಳ ಪಾಲಿಗೆ, ಅದರಲ್ಲೂ ಹೆಣ್ಮಕ್ಕಳ ಪಾಲಿಗೆ ಆಶಾಕಿರಣವಾಗಿರುವ ಈ ಕಾಲೇಜನ್ನು ಮುಚ್ಚಲೇಬಾರದು ಎಂದು ಜನ ಆಗ್ರಹಿಸಿದ್ದಾರೆ.